ಕಮಲ್ ಮಹಲ್ ಎಲ್ಲಿದೆ? ಐಹೊಳೆ, ಪಟ್ಟದಕಲ್ಲು, ಹಂಪಿ, ಬಾದಾಮಿ.
ಸರಿಯಾದ ಉತ್ತರ ಹಂಪಿ.
ಲಿಂಗನಮಕ್ಕಿ ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಕಾಳಿ, ಶರಾವತಿ, ಅಘನಾಶಿನಿ, ತುಂಗಭದ್ರಾ.
ಸರಿಯಾದ ಉತ್ತರ ಶರಾವತಿ.
ಭಾರತದಲ್ಲಿ ಅತಿ ಹೆಚ್ಚು ಸಿಬ್ಬಂದಿ ಹೊಂದಿರುವ ಸಾರ್ವಜನಿಕ ಉದ್ಯಮ ಯಾವುದು? ಭಾರತೀಯ ರೈಲ್ವೆ, BSNL, BHEL, BEML. ಸರಿಯಾದ ಉತ್ತರ ಭಾರತೀಯ ರೈಲ್ವೆ. ರಾಜ್ಯವೊಂದರ ಮುಖ್ಯಮಂತ್ರಿಯಾದ ಮೊದಲ ಸಿನಿಮಾ ನಟ ಯಾರು?
Jayalalithaa, N T. Rama Rao, Rajinikanth, M G. Ramachandran. ಸರಿಯಾದ ಉತ್ತರ ಎಂ.ಜಿ. ರಾಮಚಂದ್ರನ್.
ಭಾರತದ ಮೊಟ್ಟಮೊದಲ ಅಣು ಸ್ಥಾವರ ಯಾವುದು?
ಕೈಗಾ, ನರೋರಾ, ತಾರಾಪುರ, ಕಲ್ಪಕಂ. ಸರಿಯಾದ ಉತ್ತರ ತಾರಾಪುರ.